ಸೂರ್ಯ ವೃಶ್ಚಿಕ ರಾಶಿಯನ್ನು ಪ್ರವೇಶ ಮಾಡಿದ್ದಾನೆ. ಸೂರ್ಯನು ಈ ರಾಶಿಚಕ್ರ ಚಿಹ್ನೆಯನ್ನು ಪ್ರವೇಶಿಸಿದ ನಂತರ ಸೂರ್ಯನು ಮಹಾಧನ ರಾಜಯೋಗವನ್ನು ರೂಪಿಸಿದ್ದಾನೆ. ಇದು ಈ ಮೂರು ರಾಶಿಯವರಿಗೆ ವಿಶೇಷ ಪ್ರಯೋಜನಗಳನ್ನು, ಅಪಾರ ಸಂಪತ್ತನ್ನು, ಸಮೃದ್ಧಿಯನ್ನು ತರ್ತಾನೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಸೂರ್ಯನನ್ನು ಆತ್ಮ, ತಂದೆ, ಗೌರವ, ಆರೋಗ್ಯ, ಯಶಸ್ಸು ಮತ್ತು ಇನ್ನೂ ಹೆಚ್ಚಿನವುಗಳ ಅಂಶ ಅಂತ ಪರಿಗಣಿಸಲಾಗುತ್ತೆ. ಸೂರ್ಯನು ಪ್ರತಿ ತಿಂಗಳು ತನ್ನ ರಾಶಿಚಕ್ರ ಚಿಹ್ನೆಯನ್ನು ಬದಲಾಯಿಸ್ತಾನೆ. ಈ ಪ್ರಭಾವ 12 ರಾಶಿಚಕ್ರ ಚಿಹ್ನೆಗಳ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಕಂಡುಬರುತ್ತೆ. ನವೆಂಬರ್ 16ರಂದು ಸೂರ್ಯ ವೃಶ್ಚಿಕ ರಾಶಿಯನ್ನು ಪ್ರವೇಶ ಮಾಡಿದ್ದಾನೆ. 12 ತಿಂಗಳ ನಂತರ ಸೂರ್ಯನು ತನ್ನ ರಾಶಿಚಕ್ರ ಚಿಹ್ನೆಯಲ್ಲಿ ಕೆಲವು ವಿಶೇಷ ರಾಜಯೋಗವನ್ನು ಸೃಷ್ಟಿಸಿದ್ದಾನೆ. ಮಂಗಳ ಮತ್ತು ಬುಧ ಈಗಾಗಲೇ ವೃಶ್ಚಿಕ ರಾಶಿಯಲ್ಲಿದ್ದಾರೆ. ಪರಿಣಾಮವಾಗಿ ಬುಧಾದಿತ್ಯ ಮತ್ತು ಮಂಗಳಾದಿತ್ಯ ಯೋಗದ ತ್ರಿಗ್ರಾಹಿ ಯೋಗ ಕೂಡ ರೂಪುಗೊಂಡಿದೆ. ಸೂರ್ಯನು ತುಲಾರಾಶಿಯಲ್ಲಿ ಮಹಾಧನ ರಾಜಯೋಗವನ್ನು ಸೃಷ್ಟಿ ಮಾಡಿದ್ದಾನೆ. ಸೂರ್ಯನು ತುಲಾರಾಶಿಯಲ್ಲಿ ಈ ರಾಜಯೋಗದ ಪರಿಣಾಮವಾಗಿ ಮೂರು ರಾಶಿಚಕ್ರ ಚಿಹ್ನೆಗಳ ಅಡಿಯಲ್ಲಿ ಜನಿಸಿದಂಥ ಜನರು ಗಮನಾರ್ಹ ಪ್ರಯೋಜನವನ್ನು ಪಡೀತಾರೆ. ಚಂದ್ರನ ಚಿಹ್ನೆಯನ್ನು ಆಧರಿಸಿ ಈ ಒಂದು ಏನು ವಿಶ್ಲೇಷಣೆಯನ್ನು ಮಾಡಲಾಗ್ತಾ ಇದೆ. ಸೂರ್ಯನಿಂದ ರೂಪುಗೊಂಡಂಥ ಮಹಾಧನ ರಾಜಯೋಗದಿಂದ ಹಾಗಾದರೆ ಯಾವ ಮೂರು ರಾಶಿಯವರಿಗೆ ಅದೃಷ್ಟ ಒಲಿದು ಬರಲಿದೆ ಅಂತ ನೋಡ್ತಾ ಹೋಗೋಣ. ತುಲಾರಾಶಿ. ಸೂರ್ಯನು ತುಲಾರಾಶಿಯಲ್ಲಿ ಮಹಾಧನ ಯೋಗವನ್ನು ರೂಪಿಸಿದ್ದಾನೆ. 11ನೇ ಮನೆಯ ಅಧಿಪತಿಯಾಗಿ ಸೂರ್ಯನು ಸಂಪತ್ತಿನ ಮನೆಯಲ್ಲಿರ್ತಾನೆ. ಹಾಗೆ ಪರಿಣಾಮವಾಗಿ ಈ ರಾಶಿಯಡಿಯಲ್ಲಿ, ಅಂದರೆ ತುಲಾರಾಶಿಯಡಿಯಲ್ಲಿ ಜನಿಸಿದಂತಹ ಜನರಿಗೆ ಮಹಾಧನ ರಾಜಯೋಗ ಅನ್ನುವಂಥದ್ದು ತುಂಬ ಪ್ರಯೋಜನಕಾರಿಯಾಗಿರುತ್ತೆ. ಮತ್ತು ಸರ್ಕಾರದಿಂದ ಗಣನೀಯ ಆರ್ಥಿಕ ಪ್ರಯೋಜನಗಳನ್ನು ಕೂಡ ಪಡೀತಾರೆ. ಸರ್ಕಾರದ ಒಳಗೊಳ್ಳುವಿಕೆ ಅಥವಾ ಟೆಂಡರ್ಗಳಿಂದ ಗಮನಾರ್ಹವಾಗಿ ಲಾಭವನ್ನು ಪಡಿಬಹುದು. ದೀರ್ಘಕಾಲದಿಂದ ಸ್ಥಗಿತಗೊಂಡ ಹಣವನ್ನು ಮರುಪಡಿಬಹುದು. ಇದಲ್ಲದೆ 8ನೇ ಮನೆಯ ಅಧಿಪತಿ ಮತ್ತು ಲಗ್ನದ ಮನೆಯಲ್ಲಿ ಇರಿಸಲ್ಪಟ್ಟಂಥ ಶುಕ್ರನು ಮಾಲವ್ಯ ರಾಜಯೋಗವನ್ನು ಸೃಷ್ಟಿಸಿದ್ದಾನೆ. ಇದರ ಪರಿಣಾಮವಾಗಿ ಉದ್ಯೋಗದಲ್ಲಿರುವಂತಹ ವ್ಯಕ್ತಿಗಳು ಗಮನಾರ್ಹವಾಗಿ ಲಾಭವನ್ನು ಪಡೀತಾರೆ. ಈ ತುಲಾರಾಶಿಯಡಿಯಲ್ಲಿಂತ ಜನಿಸಿದಂತಹ ಜನರು ಬಡ್ತಿ ಮತ್ತು ಸಂಬಳ ಹೆಚ್ಚಳವನ್ನು ಕೂಡ ಕಾಣಬಹುದು ಮತ್ತು ಅವರ ಸಾಮಾಜಿಕ ಸ್ಥಾನಮಾನ ವೇಗವಾಗಿ ಹೆಚ್ಚಾಗತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯ ಅಧಿಪತಿ ಸೂರ್ಯದೇವ. ಇದಲ್ಲದೆ ಮಂಗಳ ಈ ಮನೆಯಲ್ಲಿ ರುಚಕ ರಾಜಯೋಗವನ್ನು ಸೃಷ್ಟಿಸಿದ್ದಾನೆ. ರಾಹು 7ನೇ ಮನೆಯಲ್ಲಿ ಸಾಕ್ತಿದ್ದಾನೆ ಮತ್ತು ಶನಿ 8ನೇ ಮನೆಯಲ್ಲಿ ಸಾಕ್ತಿದ್ದಾನೆ. ದೇವಗುರು ಗುರು 12ನೇ ಮನೆಯಲ್ಲಿ ತನ್ನ ಉತ್ತುಂಗದಲ್ಲಿ ಸ್ಥಾನ ಪಡೆದಿದ್ದಾನೆ. ಪರಿಣಾಮವಾಗಿ ಈ ರಾಶಿಚಕ್ರ ಚಿಹ್ನೆಯಡಿ ಜನಿಸಿದವರಿಗೆ ಮಹಾಧನ ರಾಜಯೋಗ ಸಾಕಷ್ಟು ಪ್ರಯೋಜನಕಾರಿಯಾಗಿರುತ್ತೆ. ಮತ್ತು ಈ ಒಂದು ಸಿಂಹರಾಶಿಯ ಜನರಿಗೆ ಮಹಾಧನ ರಾಜಯೋಗ ಅನ್ನುವಂಥದ್ದು ವ್ಯವಹಾರದಲ್ಲಿ ಗಮನಾರ್ಹ ಲಾಭವನ್ನು ಪಡೆಯೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ನೀವು ಹೊಸ ವ್ಯವಹಾರವನ್ನು ಪ್ರಾರಂಭಿಸುವುದನ್ನು ಕೂಡ ನೀವು ಪರಿಗಣಿಸ್ತಿದ್ರೆ ಈಗ ಈ ಅವಧಿ ಬಹಳ ಪ್ರಯೋಜನಕಾರಿಯಾಗಿರುತ್ತೆ. ಭವಿಷ್ಯದಲ್ಲಿ ನೀವು ಗಮನಾರ್ಹ ಪ್ರಯೋಜನಗಳನ್ನು ಪಡಿತೀರಿ. ಉದ್ಯೋಗದಲ್ಲಿರುವವರಿಗೆ, ಹೊಸ ಉದ್ಯೋಗವನ್ನು ಹುಡುಕ್ತಾ ಇರುವವರಿಗೆ ಗಮನಾರ್ಹ ಪ್ರಯೋಜನವನ್ನು ಕಾಣ್ತೀರಿ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಫಲ ಖಂಡಿತ ಸಿಗುತ್ತೆ. ಮೇಲಾಧಿಕಾರಿಗಳ ಕೆಲಸದಲ್ಲಿ ನಿಮ್ಮ ಮೇಲಾಧಿಕಾರಿಗಳ ಪ್ರಶಂಸೆಗೆ ನೀವು ಪಾತ್ರರಾಗ್ತೀರಿ ಮತ್ತು ಈ ಪರಿಸ್ಥಿತಿಯಲ್ಲಿ ನಿಮಗೆ ಮಹತ್ವದ ಜವಾಬ್ದಾರಿಯನ್ನು ಕೂಡ ವಹಿಸಿಕೊಡುವ ಸಾಧ್ಯತೆ ಇದೆ. ನಿಮ್ಮ ವೈವಾಹಿಕ ಜೀವನದಲ್ಲಿ ಸಂತೋಷ ಇರುತ್ತೆ. ಇನ್ನು ವೃಷಭ ರಾಶಿ, ಗ್ರಹಗಳ ರಾಜನಾದ ಸೂರ್ಯನ ಮಹಾಧನ ರಾಜಯೋಗ ವೃಷಭ ರಾಶಿಯಲ್ಲಿ ಜನಿಸಿದವರಿಗೆ ತುಂಬ ಅದೃಷ್ಟಶಾಲಿಯಾಗಿರುತ್ತೆ. ಮತ್ತು ಸೂರ್ಯನು ಏಳನೇ ಮನೆಗೆ ಪ್ರವೇಶವನ್ನು ಮಾಡ್ತಾನೆ, ಈಗಾಗಲೇ ಮಾಡಿದ್ದಾನೆ. ಲಗ್ನದ ಮೇಲೆ ತನ್ನ ದೃಷ್ಟಿಯನ್ನು ಕೂಡ ಬೀರ್ತಾ ಇದ್ದಾನೆ, ಅಂದರೆ ನಿಮ್ಮ ಲಗ್ನದ ಮನೆ ಮೇಲೆ. ಹಾಗಾಗಿ ಇದರ ಪರಿಣಾಮವಾಗಿ ವೃಷಭ ರಾಶಿಯಲ್ಲಿ ಜನಿಸಿದಂಥವರ ವ್ಯಕ್ತಿತ್ವ ಗಮನಾರ್ಹ ಸುಧಾರಣೆಯನ್ನು ಅನುಭವಿಸುತ್ತೆ. ಇದಲ್ಲದೆ ಏಳನೇ ಮನೆಯಲ್ಲಿ ನೆಲೆಗೊಂಡಿರುವ ಮಂಗಳನ ನಾಲ್ಕನೇ ಅಂಶ 10ನೇ ಮನೆಯ ಮೇಲೆ ಬೀಳುತ್ತಿದೆ ಮತ್ತು ಇದು ತ್ವರಿತ ವೃತ್ತಿ ಜೀವನದ ಪ್ರಗತಿಗೆ ಕಾರಣವಾಗುತ್ತೆ. ದೀರ್ಘಕಾಲದಿಂದ ಬಾಕಿ ಇರುವ ಕೆಲಸಗಳು ಪೂರ್ಣಗೊಳ್ತವೆ. ಸಂಪತ್ತಿನಲ್ಲಿ ತ್ವರಿತವಾಗಿ ಹೆಚ್ಚಳವಾಗುತ್ತೆ ಮತ್ತು ಉದ್ಯೋಗವನ್ನು ಹುಡುಕ್ತಾ ಇರುವಂಥವ್ರು ಯಶಸ್ಸನ್ನು ಕಾಣ್ತಾರೆ. ಸಂಬಳ ಹೆಚ್ಚಳದ ಅವಕಾಶಗಳು ಕೂಡ ಇದೆ. ಹಾಗೆ ವಿದೇಶಗಳಿಂದ ಗಮನಾರ್ಹ ಆರ್ಥಿಕ ಲಾಭವನ್ನು ನೀವು ಪಡಿಬಹುದು. ಇದಲ್ಲದೆ ಐದನೇ ಮನೆಯಲ್ಲಿ ನೆಲೆಗೊಂಡಿರುವ ಶುಕ್ರನು 11 ಮತ್ತು 12ನೇ ಮನೆಗಳ ಮೇಲೆ ದೃಷ್ಟಿಯನ್ನು ಬೀರ್ತಿದ್ದಾನೆ. ಇದರ ಪರಿಣಾಮವಾಗಿ ಈ ರಾಶಿಚಕ್ರ ಚಿಹ್ನೆಯ ಜನರು ಅನೇಕ ಆಸೆಯನ್ನು, ಅಂದರೆ ಈ ವೃಷಭ ರಾಶಿಯವರು ತಮ್ಮ ಅನೇಕ ಆಸೆಗಳನ್ನು ಈಡೇರಿಸ್ಕೊಳ್ಬಹುದು. ನೃತ್ಯ, ಬರವಣಿಗೆ, ಹಾಡುಗಾರಿಕೆ, ವಾದ್ಯಗಳನ್ನು ನುಡಿಸುವಂಥವರು, ನಟನೆ ಮಾಡುವಂಥವರು, ಇವರೆಲ್ಲರಿಗೂ ಕೂಡ ವಿದೇಶದಲ್ಲಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡೋದಕ್ಕೆ ಬಹಳ ದೊಡ್ಡ ಅವಕಾಶ ಕೂಡ ಸಿಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.